ಬಾಯಿ, ನೀ ಹಾಲು ಮತ್ತು ಸಮಾಜಕ್ಕೆ ಹುಟ್ಟಿಲ್ಲ, ನಿನಗೆ ಹಾಲು ಮತ್ತದ ಮರ್ಮ ಯಾನ್ ತಿಳಿತದ?
ಹೌದು ಹೌದು ಹೌದು
ಹಾಲು ಮತ್ತದ ಮರ್ಮ ಯಾನು ತಿಳಿತದ? ಸಿರ್ಸಪ್ಪಣ್ಣಾಗ ಕಂಠ ನೋಡಿ ಬಂಟ ಅಂದ್ರ ಕರ್ನಾಟಕದ ಕೋಗಿಲೆ.
ಹೌದಾ?
ಮತ್ತ ಅಮೋಘ ಸಿದ್ಧ ಮುತ್ಯಾನ ಮಟ್ಟ ಮನ್ಯಾಗ ಯಾವರೇ ಕೋಗಿಲ್ಲ ಹಿಂದ ಕರ್ನಾಟಕದೊಳಗೆ ಹಿಂಗ ದಾಖಲೆ ಇತ್ತಂದ್ರ ಬಾಯಿ ಮುಂದೆ ತೋರಿಸಿಕೆ ಮಾತಾಡ. ನಮ್ದು ಯಾನೇ ಹೋಗ್ಲಿ, ಇವತ್ತು ಹೊತ್ತು ಹೊಂಡದ್ರಾಗ ಹಾಲು ಮತ್ತ ಹಿಂಗಿರ್ಲಿ ಹಿಂಗಿರ್ಲಿ ಬಿಚ್ಚಿಟ್ಟು ಹೋಗ್ತೀನಂದಳಕ್ಕಿ ಬಾಯಿ.
ಹೌದಾ?
ಬಾಬಾಗೌಡ್ರ ಸ್ವಲ್ಪ ಶಾಂತತೆ ಕಾಪಾಡ್ರಿ.
ಹೌದು.
ಯಾಕಂತಂದ್ರೆ
ಯಾಕ್ರಿಪ್ಪ?
ಸಂತೆಗೆ ಬಜಾರ್ ಮಾಡಾಕ ಬಂದೇವಿ.
ಹೌದು, ಬಾಜಾರ.
ಒಬ್ಬೊಬ್ರಿಗೆ ಒಂದು ಮಾರ್ಕೆಟ್ ಮೇಲೆ ಅಮಲ್ ಇರ್ತದ.
ಹೌದ್.
ಅದಕ್ಕೆ ಯಾರೂ ತಪ್ಪು ತಿಳ್ಕೊಳಕ್ ಹೋಗ್ಬ್ಯಾಡ್ರಿ. ಸ್ವಲ್ಪ ನಾವೇನು ಆ ಬಾಯಿ ಹಂಗ ಅತಿ ಹೆಚ್ಚು ಮುಂದಕ್ಕೆ ಒಯ್ದು ನಮ್ಮ ವಿಷಯ ಎಷ್ಟು ಇರ್ತೈತಲ್ಲ, ಆ ವಿಷಯ ಸಂಗ್ರಹಣೆಯನ್ನು ತಮ್ಮೆಲ್ಲರ ಮುಂದೆ ಬಿಚ್ಚಿಟ್ಟು
ಹೌದ್. ಹೌದಾ?
ನಾವು ಸುಳ್ಳೆ ಯಾರ್ದಾರೆ ಸಪೋರ್ಟ್ ಕಟ್ಕೊಂಡ ನಮಗಿವತ್ತು ಒಬ್ಬ ಮನುಷ್ಯ ಡ್ಯಾನ್ಸ್ ಹೊಡ್ಲಿಕತ್ತಾನ, ಹಕಾರ ಹೊಡ್ಲಿಕತ್ತಾನ, ನಮ್ಮ ಪರವಾಗಿ ಸಡ್ಡು ಹೊಡ್ಲಿಕತ್ತಾನ, ಅವನ ಪರವಾಗಿ ನಾವು ಅದೀವಿ ಅನ್ನತಕ್ಕಂಥ ಅಹಂಕಾರ ಭಾವನೆ ನಂಬಲ್ಲಿಲ್ಲ.
ಹೌದಾ?
ಯಾಕಂತಂದ್ರೆ ನಿಮ್ಮ ಊರಿಗೆ ನಾವು ಬಂದೀವಪ್ಪ ಅಂತಂದ್ರೆ ನಿಮ್ಮ ಮಕ್ಕಳಾಗಿ ನಾವು ಬಂದೇವಿ.
ಹಾ, ಹೌದ್ರಿ.
ಯಾಕಂತ ಕೇಳಿದ್ರ ಈ ಮಾತನ್ನ ನಾ ಯಾಕೆ ಹೇಳ್ಬೇಕಾಗ್ಯದಂತ ಕೇಳಿದ್ರ, ಬಹುಶಃ ನಿಮ್ಮ ಮಕ್ಕಳಿಗೆ ಒಡ್ಡಿವಾಲಗ ಶಿವಸ್ಥಾನದೊಳಗೆ ಇದ್ದಿದ್ರಪ್ಪ ಅಂತಂದ್ರ ನಿಮ್ಮ ಮಕ್ಕಳಿಗೆ ಇಂಥ ನೋವು ಕೊಟ್ಟಿದ್ರಪ್ಪ ಅಂತಂದ್ರ ಮತ್ತೆ ನಿಮಗೆ ಹೆಂಗೆ ಅನಿಸ್ತಿತ್ತು ಅಂತ ಹೇಳಿ ನಾವು ನೀವು ಸ್ವಲ್ಪ ಕುತ್ತಲ್ಲೇ ವಿಚಾರ ಮಾಡಿ.
ಹಾ, ಯಾಕ್ರಿಪ್ಪ? ಹೌದು.
ಸರ್, ಎಲ್ಲಾ ಜನನೇ ಹಂಗೆ ಅದ. ಹಾಲು ಹಾಲು ಕುಡ್ದಟ್ಟು ಸಂತೋಷ ಅದ ಖರೆ. ಆ ಜನ ನೋಡಿದ್ರ ನಮ್ಮ ಇರ್ಲಿ. ಯಾಕತ್ ಕೇಳಿದ್ರ ಹಂಗ ಜನನು ಹಂಗ ಐತಿ. ಯಾಕತ್ ಕೇಳಿದ್ರೆ ಇಲ್ಲೇ ಎಲ್ಲಿ ಬಳತ್ಗ ಬಳತ್ಗ ಸ್ಟೇಜಿನೊಳಗೆ ಹಾಲು ಕುಡಿಸದಟ್ಟು ಸಂತೋಷ ನನಗೆ ಮಾಡಿ ಕಳಿಸ್ಯಾರ.
ಹಾ
ಇವತ್ತೂ ಕೂಡ ಹಂಗೆ ಮಾಡಿ ಸಂತೋಷ ಮಾಡಿ ಕಳಿಸ್ತಾರಂತಕ್ಕಂಥ ವಿಶ್ವಾಸ. ಹಾ,
ಒಂದು ಮಾತು ಹೇಳ್ತೀನಿ, ಜಾತಿ ಹೀನನ ಮನೆಯು ಜ್ಯೋತಿತಾ ಹೀನವೇ, ಜಾತಿಯಲ್ಲಿ ವಿಜಾತಿಯನ್ನ ಬೇಡ, ದೇವನೊಲಿದಾತನೇ ಜಾತ ಸರ್ವಜ್ಞ ಅಂತ ಹೇಳ್ತಾರ.
ಹೌದಾ? ಹೌದು ಹೌದು ಹೌದು.
ದೇವೂರ ಗೌಡರು ಜೈಬೇರಿ ಹೊಡೆದಾರೋ ಕೇಳಿ ಡೊಳ್ಳಿನ ಹಾಡಿನಲ್ಲಿ ಹಾವಿನಾಳ ಚಂದ್ರಮುತ್ಯಾಗಂದ್ರು ಹಾಲು ಮತದ ಹುಲಿ,
ಹಡ ಹೌದು
ರೋಗಿಯ ಶಾಂತಲಿಂಗ ಕೂಗಿ ಬರೆದು ಉಳಿಸಾನೋ ಕವನದ ಕಲಿ, ಬಿಜ್ಜರಿಗೆ ಸೋಮ ಬಿರುಸಿಲಿ ಹಾಡಿ ಪಡೆದಾನೋ ಭೌದಾಗ ಬೆಲಿ, ಇಂಗಳೇಶ್ವರ ಸಿರ್ಸಪ್ಪಣ್ಣಾಗ ಕಂಠ ನೋಡಿ ಬಂಟ ಅಂದ್ರ ಕರ್ನಾಟಕದ ಕೋಗಿಲೆ.
ಹೌದಾ? ಹೌದಾ? ಹೌದಾ?
ಮತ್ತ ಅಮೋಘ ಸಿದ್ಧ ಮುತ್ಯಾನ ಮಟ್ಟ ಮನ್ಯಾಗ ಯಾವರೇ ಕೋಗಿಲ್ಲ ಹಿಂದ ಕರ್ನಾಟಕದೊಳಗೆ ಹಿಂಗ ದಾಖಲೆ ಇತ್ತಂದ್ರ ಬಾಯಿ ಮುಂದೆ ತೋರಿಸಿಕೆ ಮಾತಾಡು.
ಎಲ್ಲಿ ನೌಕರಿ ಬರ್ಬೇಕ್ರಿ ಸರ್?
ಹೇಳಿದ್ಲು ಬಾಯಿ ಭಾಳ ಚಂದ.
ಹೇಳಿದ್ರು
ಯಾಕಂತ ಕೇಳ್ರಿ, ನೀವು ವಿಚಾರ ಮಾಡ್ತಕ್ಕಂಥ ಮಾತಾದ ಏನು ಹೇಳಿದ್ರು ಗೊತ್ತದ ನಿಮಗೆ, ಸ್ವಲ್ಪರೇ ವಿಚಾರ ಮಾಡ್ರಿ.
ಏನ್ ಹೇಳಿದ್ರಿಪ್ಪ?
ಇಲ್ಲಿ ಕುರಿಕಾಯಿ ಸಮಾಜದವರೆಲ್ಲ ಕೂಡಿ ಅಂತ ಹೇಳಿದ್ರು ನಿಮ್ಮ ತಲೆಯಾಗ ಏನು ತುಂಬಿಕೊಂಡಿರತ್ತ ಸ್ವಲ್ಪ ವಿಚಾರ ಮಾಡ್ರಿ.
ಹೌದಾ? ಕುರುಗಾರ ಕುರುಬರು,
ನಾವು ಹಾಡಿಕೆ ಮಾಡಕ್ಕೆ ಬಂದ ಈಚೆ ಕಡೆಗೆ ಪಿಂಟು ಮಾಸ್ತರ ಗಬಸಾವಳಿಗೆ ರೇವಣ ಸಿದ್ಧ, ನಾವು ನೀವು ಹಾಲು ಮತದವ್ರು ಇದ್ದೇವಿ, ಅವ್ರು ನಮ್ಮ ಮತ ಬಿಟ್ಟು ಸ್ವಲ್ಪ ದೂರದಾರ.
ನಮ್ಮ ಕುರುಬರ ಕುರುಬರು ಸಂಘ ಕುರಿ ಅದಾವ ಅಂತ ಹೇಳಿದ್ರು ಅವರು.
ಕುರಿ ಸಮಾಜದವ್ರು ಇವತ್ತು ಹಾಡಿಕೆ ಕೂಡಿಸಿರಿ, ನಿಮ್ಮ ಮ್ಯಾಲ ನಮಗೆ ಭರವಸೆ ಅದ, ನಿಮಗೋಸ್ಕರ ನಮ್ಮದು ಏನೇ ಹೋಗ್ಲಿ.
ಹೌದಾ?
ಇವತ್ತು ಹೊತ್ತು ಹೊಂಡದ್ರಾಗ ಹಾಲು ಮತ ಹಿಂಗಿರ್ಲಿ ಹಿಂಗಿರ್ಲಿ ಬಿಚ್ಚಿಟ್ಟು ಹೋಗ್ತೀನಂದಳಕ್ಕಿ ಬಾಯಿ.
ಹೌದಾ?
ಬಾಯಿ, ನೀ ಹಾಲು ಮತ ಸಮಾಜಕ್ಕೆ ಹುಟ್ಟಿಲ್ಲ, ನಿನಗೆ ಹಾಲು ಮತದ ಮರ್ಮ ಯಾನ್ ತಿಳಿತದ?
ಹೌದಾ ಹೌದಾ ಹೌದಾ?
ಹಾಲು ಮತದ ಮರ್ಮ ಯಾನು ತಿಳಿತದ ನಿನಗ?
ಏನೋ ಗುರ್ತಿಲ್ಲ, ಸುಮ್ಮ ಅಕಸ್ಮಾತ್ ಮಾತಾಡೋದು ಬರೋದು.
ಕೂಸು ಹೊಟ್ಟಿಗೆ ಕಟ್ಟಿಕೊಂಡು ಬಿಸಿಲು ಅನ್ನಂಗಿಲ್ಲ, ಮಳೆ ಅನ್ನಂಗಿಲ್ಲ, ಚಳಿ ಅನ್ನಂಗಿಲ್ಲ, ಹಿಂದೆ ಮುತ್ತ ಮಾಳಪ್ಪನು ಹಂಗೆ ಕುರಿಕಾಯಿ ಕೂತು ಬಂದ. ಈಗ ನಾವು ಹಂಗೆ ಕುರಿಕಾಯ್ಲಿ ಕತ್ತೀವಿ. ಇಂಥ ಕಷ್ಟದೊಳಗಿದ್ರು ಸಹಿತ ಆಯಿ ಜಾತ್ರೆ ಮಾಡ್ತೀವಲ್ಲ, ಇದು ಹಾಲು ಮತ್ತು ಧರ್ಮ.
ಹೌದಾ?
ಒಂದ್ ಮಾತು ಹೇಳಿದಳು, ಹಾಲು ಕೆಟ್ಟರ ಕೆಡಬಹುದು, ಕರೆ ನಮ್ಮ ಹಾಲು ಮತ ಕೆಡಂಗಿಲ್ಲ ಅಂದ ಕೂಡಲೇ ಕೆಟ್ಟ ಹಾಲೆ ಹಾಲು ಮತ ಆದೇನ್ರಿ ವಿಚಾರ ಮಾಡ್ರಿ. ಹ್ಯಾಂಗ ಹೇಳ್ತಾರ ನೋಡು ಮಾಸ್ತರ್ ಅಂದಳವಿ.
ಹೌದಾ?
ಅವಿ ಒಂದ್ ಮಾತು ಹೇಳ್ತೇನೆ, ಕುರುಬರು ಕೂಡಿ ಕೆಟ್ರತ್ತ, ಡಂಬ್ರ ಆಗಲಿ ಕೆಟ್ರತ್ತ.
ಯಾರು ಹೇಳ್ತೀರಿಪ್ಪ? ಹೌದು ಹೌದು ಹೌದು.
ಕುರುಬರು ಹಾಲು ಹಿಂಡಕಿಸಿಂದ್ರ ಮೊಸರು ಉಣೋದು, ಹಾಲು ಉಣೋದು, ಕುಸ್ತಿ ಹಿಡಿದು ನಾ ನೋಡಿನವ. ನಮ್ಮವ್ರ ಕೂತು ಹಾಲಿನೊಳಗೆ ಉಪ್ಪಿನ ಹಾಲು ಯಾರು ಹಾಕಿಲ್ಲ, ಮತ್ತೆ ನಿಮ್ಮಂತವ್ರು ಹೇಳಿ ಹಾಕಿಸ್ತಿದ್ರಂದ್ರೆ ನಾರು ಏನು ಮಾಡೋದು?
ಇರ್ತಾರಿ ಒಳಗೊಂದೊಂದು ಹಂಗೆ ಗಡಿಗಳು.
ಬಾಯಿ, ನೀ ಎಟ್ಟು ಮಾತಾಡ್ತಲ್ಲ, ಇದ್ರ ತ್ರಿಡಬಲ ಮಾತಾಡುವಂತ ಶಕ್ತಿ ನನ್ನ ಸ್ವಾಮಿ ಶರಣು ಮಾಸ್ತರ್ ನನಗೆ ಕೊಟ್ಟಾನ.
ಹೌದಾ?
ನಿನಗೊಂದು ಮಾತನ್ನ ಏನು ಹೇಳಿನಿ, ಮಾತಾಡುವಂತ ಮಾತು ನಂದು ಜೋಲಿ ಹೋಯ್ತಂದ್ರ ನಮ್ಮಪ್ಪನ ಮಾತಲ್ಲದು.
ಯಾರು ಹೇಳಿರಿಪ್ಪ?
ಕುತ್ತವ್ರು ಟ್ಯಾಲಿ ಮಾಡಿರ್ತಾರೆ, ಇವ ಗಬಸಾವಳಿಗೆ ರೇವಣಸಿದ್ದ ಮಾಸ್ತರ್ ಇಲ್ಲಿ ತಪ್ಪು ಮಾಡ್ಯಾನಂತ ಕುತ್ತವ್ರಿಗೆ ಗೊತ್ತಿರ್ತದ.
ಹೌದು ಹೌದು ಹೌದು
ಯಾಕೆ ಮುಚ್ಕೊಂಡು ಹೋಗ್ತೀನಂತಂದ್ರೆ ಅದು ಕೆಲಸಕ್ಕೆ ಕೊಡಂಗಿಲ್ಲ. ಒಂದು ಮಾತು ಹೇಳಿದ್ಳು, ಅವ ಏನೋ ಯೂಟ್ಯೂಬ್ನವನೇ ಬಂದಿದ್ದಿಲ್ಲ, ಅವಾಗೆ ಮಾತಾಡಿ ನಾ ಅಂದಳು.
ಹೌದು
ಜರ್ ಕರ್ತಿ ಯೂಟ್ಯೂಬ್ನ್ಯಾಗ ಪ್ರಿಂಟ್ ಆಗ್ಯದ ಅಕ್ಕಿ ಗೊತ್ತಾಗ್ಯದ.
ಹೌದು. ನಾ ಮಾತಾಡಿದ ಖರೆ ಅದ. ಸುಮ್ಮ ಈಗ ಖರೆ ಅನ್ನೋದ್ರ ಇವ್ರು ಇಡಂಗಿಲ್ಲ. ಪಿಂಟು ಮಾಸ್ತರ ರೇವಣಸಿದ ಮಾಸ್ತರ್ ಅಂತೇಳಿ ಸುಮ್ಮ ಆಲಗಳಿಗೆ ತಾಡ್ರಿ ಅಕ್ಕ.
ಹಲವ ನೋದಿದಡೇನು ಚಲುವನಾದಡೇನು ಕುಲವಂತನಾಗಿ ಫಲವೇನು ಲಿಂಗದ ಒಲುಮೆ ಇಲ್ಲ ದನಕ್ಕ ಅಂತ ಹೇಳ್ತಾರ
ನಕ್ಕ ನಕ್ಕ
ಪಿಂಟು ಮಾಸ್ತರ.
ಏನಾಗ್ಯದ ಸರ?
ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದ, ಇಪ್ಪತ್ತೆಂಟು ಆಗಮ, ಒಂದು ನೂರ ಎಂಟು ಉಪನಿಷತ್ತ.
ಹೌದಾ?
ಯಾವ ಅರ್ಧ ಕುಡ್ದಿನ ಅನ್ನತಕ್ಕಂಥ ಅಹಂಕಾರ ಭಾವನೆ ಇರ್ತದ.
ಹೌದು ಹೌದು.
ನನ್ನೊಟ್ಟು ಶಾಣೆ ಜಗತ್ತದೊಳಗೆ ಯಾವ ಇಲ್ಲ ತಿಳ್ಕೊಂಡಿರ್ತಾನ ನೋಡು, ಅಂಥವನಿಗೆ ಈ ಮಾತು ಅನ್ವಯಿಸ್ತದ, ಭಗವಂತನ ಒಲುಮೆ ಇರಂಗಿಲ್ಲ ಅಂತ ಹಿಂಗ ಜ್ಞಾನಿ ಹೇಳ.
ಹೌದಾ? ಇರಂಗಿಲ್ರಿಪ್ಪ ಅವ್ರದ್ದು ಸನಿನೂ ಹಾಯಂಗಿಲ್ಲ ಅದು.
ಹಲವ ನೋದಿದಡೇನು ಚಲುವನಾದಡೇನು, ನೀ ಹೆಣ್ಣರೇ ಇರು ಗಂಡರೇ ಇರು, ನಿನ್ನ ಮೂಗು ಮುಕ್ಕುಡರೇ ಇರಲಿ ಸೀದಾರೇ ಇರಲಿ, ಕರೆ ನೀ ಮಾಡುವಂತ ಕೆಲಸ ಸೋತಪ್ಪ ಅಂತಂದ್ರ ಅಮೋಘ ಸಿದ್ಧ ಅಲ್ಲ, ಮ್ಯಾಗಿನ ಕೈಲಾಸದೊಳಗಿದ್ದಿರ್ತಕ್ಕಂಥ ಶಿವ ಬಂದು ನಿನ್ನ ಕೈ ಹಿಡಿತಾನ.
ಹೌದು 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 ಹೌದಾ? ಹೌದಾ?
ನೀ ಮಾಡುವಂತ ಕೆಲಸ ಲಪ್ಪಟ್ಟಿತ್ತಪ್ಪ ಅಂತಂದ್ರ ಕರೆ ಏನಾಗ್ತದ, ಶಿವ ಅಲ್ಲ ದೇವನು ಕೈ ಹಿಡಂಗಿಲ್ಲ ನಿನಗೆ.
ಹೌದ್ ಹೌದು ಹೌದಾ? ಎಲ್ಲಿ ದೇವ್ ಬರ್ಬೇಕ್ರಿ ಇಂಥವ್ರಿಗೆ ಅಂಜಿ ಓಡ್ತಾವ ಮುಂದಕ್ಕೆ.
ಮೊದಲು ಮೊದಲು ಇದನ್ನ ನಾವು ತಲೆಯಾಗ ಇಟ್ಕೋಬೇಕಾಗ್ಯದ.
ಹೌದೌದು
ಅಂದಳು ಅವಿ ರೇವಣಸಿದ್ದ ಮಾಸ್ತರ, ನಂದು ನಿನಗೆ ಭವಿಷ್ಯ ಬರಂಗಿಲ್ಲ, ವಿಚಾರ ಮಾಡಂದಳು.
ಹೌದು ಹೌದು ಹೌದು
ಅವಿ ಒಂದು ಮಾತು ಹೇಳ್ತೇನೆ, ನಾ ಮಾತಾಡುವ ಹೊತ್ತಿನಾಗ ಇನ್ನ ನೀ ಸಣ್ಣ ಬಾಲಕಿದ್ದ, ನಿನ್ನ ಮ್ಯಾಲಾಗ ಇಸ್ಲಾಂ ಧರ್ಮದೊಳಗೆ ಹುಟ್ಟಿದ್ರು ಸಹಿತ ದಿಂಡವಾರ್ ನಬಿ ಸಾಬ್ ಹಾಲು ಮತ್ತ ಅನ್ನತಕ್ಕಂಥದ್ದು ಎತ್ತಿ ಬೆಳೆಸಿರ್ತಕ್ಕಂಥ ಕಲಾವಿದ ನೀನ್ ಮಾಸ್ತಾರ.
ಹೌದು. ನಿಮ್ಮ ಮೇಲಿನೊಳಗ
ನಿಮ್ಮ ಮೇಲಿನೊಳಗೆ ನಾ ಹಿಟ್ನಳ್ಳಿ ಲಕ್ಷ್ಮಿ ಮ್ಯಾಳಿಗೆ ಮಾತಾಡ್ಲಕ್ಕೆ ಬರಕ್ಕರ ನೀನ ಸಣ್ಣಕ್ಕಿದ್ದೀವಿ.
ಮದಗೋಡ ಮುತ್ತನ ಆಶೀರ್ವಾದ ಆಗ್ಯದ ಅಂತೇಳಿ ಬಾಯಿಲೆ ಹೇಳ್ತೀರಿ. ಆ ದಿಡವಾರ ರವಿ ಸಾಬ್ರಿಗೆ ಯಾಕೆ ಕರ್ಕೊಂಡೇವ? ಅಂತ ಮುತ್ತನ ಆಶೀರ್ವಾದ ಆಗ್ಯದ, ಅವ್ರಿಗೆ ಯಾಕೆ ಮಾತಾಡಕ್ ತಗೊಂಡು ನೀನೇ ಮಾತಾಡ್ಕೊತ ಬರ್ಬೇಕು?
ಮದುಗೊಂಡ ಮಹಾರಾಜ ಅಂತಂದ್ರೆ ಸಾಮಾನ್ಯ ಅಲ್ಲವ.
ಹೌದಾ? ಏ
ಕಟ್ಟಿತಿರ್ತಕ್ಕಂಥದ್ದು ಗುಡ್ಡ ಮಾಡಿ ಸದ್ಯ ಇಂಥ ಕೆಟ್ಟ ಕಲಿಯುಗದೊಳಗ ಅಂತ ಅಮೋಘ ಸಿದ್ಧ ಮುತ್ಯಾನ ಮೂರ್ತಿಯನ್ನ ಎಲ್ಲಾರ್ಗಿ ತಿಳಿಸಿಕೊಟ್ಟಿರ್ತಕ್ಕಂಥವ.
ದೇವರಾಗಿ ಕೂತಾರ ಅವರು.
ಗೂಳಿ ಮುತ್ಯಾನ ಆಶೀರ್ವಾದದಿಂದ ಇವ ಬೆಳೆದ, ಇವನ ಆಶೀರ್ವಾದದಿಂದ ಹಿಂಗೆ ಬೆಳ್ಕೊತ ಹೋರಿ. ಕರೆ ನಾ ಶ್ರೇಷ್ಠ ದೇವಿ, ನಾವು ಹಂಗದೇವಿ, ಇದು ಅಲ್ಲಕ್ಕೆ ಹೋಗಬೇಡ್ರಿ,
ಹೌದಾ? ಮದಗೋಡ ಮುತ್ತನ ಆಶೀರ್ವಾದ ಆದವ್ರು ಇವ್ರು ದಿಂಡವಾರ ರವಿ ಸಾಬ್ರಿಗೆ ಯಾಕೆ ತೊಂದ್ರಿ? ಅವ್ರ ಪ್ಯಾಂಟ್ ಏರ್ಸೋತ್ ಬಂದೇ ಬರ್ತಿದ್ರು ಮ್ಯಾಳ್ನಾಗ.
ಅದೇನು ಬೇಕಾಗಿಲ್ಲ.
ಹೌದಾ?
ಅದಕ್ಕ ಹೋದ ಪಳದೊಳಗೆ ನಮ್ಮ ಅವಿಗೆ ವಿಷಯ ಕೇಳಿದ್ದೆವು. ಪಿಂಟು ಮಾಸ್ತರ್ ಅಗಳೇ ಮಾತಾಡ್ಯಾನ.
ಹೌದು ಹೌದು.
ಆ ರಾವಣ ರಾಕ್ಷಸರ ಮೇಲೆ ಹಾಡ್ಯಾನ, ರಾಮ ಪಕ್ಷಿ ಮೇಲೆ ಹಾಡ್ಯಾನ ಅಂದ ಕೂಡಲೇ ಹಿಂದಿನ ಹಿರಿಯರು ಹಂಗೆ ಹಾಡ್ಕೊತ ಬಂದಾರ. ಕರೆ ನಾ ಏನು ಹಾಡಂಗಿಲ್ಲ, ನಮ್ಮ ನಮಗದು ಗೊತ್ತಿಲ್ಲ, ಅದು ನಮಗೇನು ಕೇಳಬೇಡ್ರಿ ಅಂತಕ್ಕಂಥ ಮಾತನ್ನು ಹೇಳಿದ್ರು
ನಮ್ಮನ್ನು ಹುಚ್ಚು ತಿಳ್ಕೊಂಡಾರಿ ಇವ್ರು. ಹುಚ್ಚು ಅಟ್ಟು ಹುಚ್ಚಿಲ್ಲ, ನಾವು ನೋಡೇ ಹಿಡಿತೇವೆ. ಎಲ್ಲಿ ಹಿಡಿಬೇಕನ್ನೋದು ನಮ್ಗೆ ಎಲ್ಲ ಗೊತ್ತದ ಪಾಯಿಂಟ್ಗಳು.
ಪಿಂಟು ಮಾಸ್ತರ.
ಏನಾಗ್ಯದ್ರಿಪ್ಪ?
ನಿಮ್ಮ ಅಮೋಘ ಸಿದ್ಧ ಮುತ್ಯಾನ ಮಟ್ಟ ಮನೆ ಒಳಗೆ ಮಂಡ ಭರ್ಕೊಲಿದ್ರಿರಲ್ಲ, ಕರೆ ಗಂಡಸ ಮಗ ಹೌದು ಉಮದಿ ಮಾನಸಿದ್ದ.
ಹೌದಾ? ಮೀಸಿ ಅರ್ಧ ಇದ್ರಿ ಇರ್ಲಕ್ ಕುರ್ಸಲ್ಲೆಂದು.
ಅವ ಸಾಲಿ ಕಲೀಲಿ ಬಿಡ್ಲಿ, ಕರೆಗೆ ಒಯ್ದು ಸ್ವಲ್ಪ ದಂಡಿಗೆ ಒಯ್ದು ಹಚ್ಚಿರ್ತಾನ ಅವ.
ಹೌದು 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 ಹೌದು
ಯಾಕಂತ ಕೇಳ್ರಿ, ಯಾವತ್ತು ಮುಗ್ಧ ಮನುಷ್ಯನ ಬಳಿ ಮೋಸ ಬರಂಗಿಲ್ಲ.
ಹೌದು.
ಗೋಲಿಗೇರಿ ಗೊಲ್ಲಾಳ ಲಿಂಗ ನಂದಯ್ಯ ಸ್ವಾಮಿಗೆ ಏನು ಕೊಡ್ತಾನ?
ಏನು ಕೊಡ್ತಾರ್ರಿಪ್ಪ?
ನಾಲ್ಕು ದುಡ್ಡು ಕೊಡ್ತಾನೆ. ಈ ದುಡ್ಡು ತಗೊಂಡು ಕಿಶಂದ್ರ ಲಿಂಗ ತಗೊಂಡು ಬಾತಾನ.
ಹೌದು ಹೌದು ಹೌದು
ಆ ನಂದಯ್ಯ ಸ್ವಾಮಿ ಜಾತ್ರೆಯಾಗಿ ತಿರುಗಾಡಿ ಮಿಠಾಯಿ ಹೊಡ್ತಾನೆ. ಹೊಡೆದ ಮುಂದೆ ಡವಳಾರ ಸೀಮೆ ಒಳಗೆ ಬಂದು ನಿಂತು ನೋಡ್ದಾಕಾರ ಗೋಲಿಗೇರಿ ಗೊಲ್ಲಾಳ ಕುರಿ ಕಾಯ್ತಿದ್ದ.
ಹೌದು ಹೌದು
ಹೌದು.
ಆ ಕುರಿ ಕಾಯುವಂತ ಸಮಯದೊಳಗ ಈ ನಂದಯ್ಯ ಸ್ವಾಮಿಗೆ ಅರಿವಾಗ್ತದ.
ಹಾ, ಏನ್ರಿಪ್ಪ?
ಸ್ವಾರಿ ಡವಳಾರ ಅಂದ್ರೆ ಮತ್ತೆ ಹಿಡ್ದಿ ಬಾಯಿ ಗೋಲಿಗೇರಿ ಸೀಮೆಯೊಳಗ ಮಾತಾಡುವ ಹೊತ್ನ್ಯಾಗ ಹೋಗಿರ್ತಾವ.
ಹೌದು
ಹೌದಾ? ಆ ಸಮಯದೊಳಗೆ ಏನಪ್ಪ ಅಂತ ಕೇಳಿದ್ರೆ, ಈ ಹುಚ್ಚ ಮನುಷ್ಯ, ಮುಗ್ಧ ಸ್ವಭಾವದ ಮನುಷ್ಯ ಇದನ್ನು ನಂಬತಾನ.
ಹೌದು
ನಂಬಿ ಇದಕ್ಕ ಆ ಸಾಕ್ಷಾತ್ ಶಿವನೇ ಪಡ್ಕೋತಾನ ತಿಳ್ಕೊಂಡು ತನ್ನ ಕಾಲಬೆರಳಲ್ಲಿ ಚಿಮ್ಮಿ ಕೈಯಾಗ ಕುರಿ ಹಿಕ್ಕಿ ಹಿಡಿದು ಹಿಕ್ಕಿ ಲಿಂಗ ಮಾಡಿದ.
ಹೌದು ಹೌದಾ?
ಗೋಲಿಗೇರಿ ಗೊಲ್ಲಾಳ ಲಿಂಗ ಆಗಿ ಸದ್ಯ ಎರಡನೇ ಶ್ರೀಶೈಲ ಗೋಲಿಗೇರಿ ಎನಿಸಿಕೊಂಡ.
ಹೌದ್ರಿ.
ಹೌದಾ? ಇಟ್ಟೆಲ್ಲ ಕೇಳಿ ಒಂದು ಬಾಯಿ ಮಾತಿಗೆ ಬಂದಳು.
ಏನ್ರಿಪ್ಪ?
ಗಬಸಾವಳಿಗೆ ರೇವಣಸಿದ್ದ ಮಾಸ್ತರ್ ಹಳ್ಳಿ ಹನುಮಾರ್ ನಾಡು ಡೆಳ್ಳಿ ಭಾಷೆನ ಪಟ್ಟಣದೊಳಗ ಒಡ್ಡಿವಾಲಿಗೆ ಶಿವಸ್ಥಾನ ಕಂಚನ ಕೈತಾಳ ಮೇಲ ಸತ್ತಿಗೆ ಜೋಡ್ ದೀಪ ನಂದಾದೀಪ ಭಂಡಾರ ಭರಣಿ.
ಹಡೇ ಹೌದು ಹೌದು ಹೌದು.
ಇವೆಲ್ಲ ಇಸ್ಲಾಂ ಧರ್ಮದವ್ರ ಕೈಯಾಗಿದ್ದು.
ಹೌದು.
ಅಲ್ಲಿ ಸೋಮರಾಯ್ ಹೋಗಿ ಶೋಧ ಮಾಡ್ದ ಜಕ್ಕಪ್ಪ ಮಾಳಪ್ಪನ ಶಿಲಾಲಿಪಿ ಇತ್ತು, ಹೋಗಿ ತಂದ್ರಂದು ಕೂಡಲೇ ಹೇಳಿದಳು.
ಏನ್ರಿಪ್ಪ?
ದುಪ್ಪಕ್ರಾಯ್ ದಿಪ್ಪಕ್ರಾಯ್ ಅಣಕ್ರಾಯ್ ಚಾಣಕ್ರಾಯ್ ಸೈರಕ್ ಬಂಬರ ಆಲಕ್ರಾಯ್ ಪಾಲಕ್ರಾಯ್ ಕರಿಗೌಡ ಕೆಂಚಗೌಡ ಸೋಮರಾಯ್ ತುಕ್ಕಪ್ರಾಯ.
ಹೌದಾ?
ಮತ್ತ ಅವರಿಂದ ಶೋಧ ಆಗ್ಯದ ವಡ್ಡಿವಾಲಗ ಶಿವಸ್ಥಾನ. ಮತ್ತೆ ಈ ಕಡೆ ಇತ್ತಿಲ್ಲ ಅಂತ ಕೇಳ್ತಾವ.
ಹೌದೌದು.
ಬಾಯಿ ಒಂದು ಮಾತು ಹೇಳ್ತೀನಿ, ಹಾಲು ಮತ್ತು ಬಹುಶಃ ನೀನು ಒಂದು ಸ್ವಲ್ಪ ಓದ್ಕೊಂಡಿದಂತಕ್ಕಂಥ ಭಾವ ನನ್ನ ಕಡೆ ಐತಿ.
ಏನ್ರಿಪ್ಪ? ಹೌದು
ಹೌದು ಹೌದು.
ಉಂಡಾಡು ಪದ್ಮಗೊಂಡ ಆ ಹುತ್ತಿನೊಳಗಿದ್ದಿರ್ತಕ್ಕಂಥ ಭಾಗ್ಯಗಳೆಲ್ಲ ಹೊಡ್ಕೊಂಡು ಹೊಂಟ ಬಿಟ್ಟ.
ಹೌದು.
ಹೊಂಟು ಗಂತಲಕೇರಿ ಗುಡ್ಡಕ್ಕೆ ಹೋಗಿ ವಸ್ತಿ ಒಗದ.
ಹೌದು.
ವಸ್ತಿ ಒಗದಿರ್ತಕ್ಕಂಥ ಸಮಯದೊಳಗೆ ಕುರಿಯೊಳಗಿದ್ದಿರ್ತಕ್ಕಂಥ ಒಂದು ಕುರಿ ಇದಿತ್ತು, ಒಂದು ಮರಿಗೆ ಜನ್ಮ ನೀಡಿತ್ತು.
ಹೌದು. ಹೌದಾ?
ಅವಾಗ ಜಗದ್ಗುರು ರೇವಣಸಿದ್ದೇಶ್ವರ ಉಂಡಾಡ ಪದ್ಮಗೊಂಡನಲ್ಲಿ ಬಂದ.
ಹೌದು.
ಏ ತಮ್ಮ, ನೀ ಕುರಿಗಿಣ್ಣ ಮಾಡಿ ಉಣ್ಬೇಕ ತಿಳ್ಕೊಂಡು ಹೇಳ್ದಾಕರ, ಯಪ್ಪ ನನ್ನ ಬಲ್ಲಿ ಬೆಂಕಿ ಇಲ್ಲ, ನಾ ಬೆಂಕಿಯಲ್ಲಿ ತರಲಿ ಅಂದ ಕಾಲಕ್ಕೆ ಹೇಳ್ತಾನ ಜಗದ್ಗುರು ರೇವಣಸಿದ್ದೇಶ್ವರ.
ಹೌದು. ಏನ್ರಿಪ್ಪ?
ಗಂಗಾರಾಜನ ಮಗಳಿಗೆ ಸುಚಿಲೆಯನ್ನು ಗಂಧ ರಾಕ್ಷಸ ಒಯ್ದು ಈ ಅರಣ್ಯದೊಳಗೆ ತಂದಿಟ್ಟದ.
ಹೌದು.
ಅಲ್ಲಿ ಅವನು ಸಂಹಾರ ಮಾಡುವ ಹುಡುಗಿನ ಕರ್ಕೊಂಡು ಬೆಂಕಿ ತಗೊಂಡು ಬಾ ಅಂದ ಕೂಡಲೇ ಮುಂದೆ ಉಂಡಾಡ ಪದ್ಮಗೊಂಡ ಗಂಧ ರಾಕ್ಷಸನ ಸಂಹಾರ ಮಾಡಿ ಬಾವನ್ನ ಬಿರುದಾವಳಿಗಳು ಹುಟ್ಟಿದ್ದೆ ಅಲ್ಲಿ.
ಹೌದಾ? ಹೌದಾ? ಹುಲಿ.
ಗಂತಲಕೇರಿ ಗುಡ್ಡದಾಗ ಬಾವನ ಬಿರುದಾವಳಿಗಳು ಹುಟ್ಟ್ಯಾವ. ಮುಂದೆ ಅದೇ ಗಂತಲಕೇರಿ ಗುಡ್ಡದೊಳಗೆ ಏನು ಮಾಡ್ಯಾನ?
ಏನ್ರಿಪ್ಪ?
ಬಂಕಾಪುರ ಸೀಮೆಯೊಳಗೆ ಹಾಡ್ಡಿ ಹೋಗ್ಯಾನ. ಮುಂದೆ ರೇವಣಸಿದ್ದೇಶ್ವರ ಕೈಲಾಸಕ್ಕೆ ಒಯ್ದ.
ಹೌದು.
ಕೈಲಾಸಕ್ಕೆ ಒಯ್ದು ಮುಂದೆ ಭೂಲೋಕಕ್ಕೆ ಇಂದ್ರನಿಂದ ಐರಾವತದ ಮೇಲೆ ಒಡ್ಡಿವಾಲಿಗೆ ಶಿವಸ್ಥಾನ ಬಂದು ಪಾಂಡವರು ಇದ್ದಿರ್ತಕ್ಕಂಥ ಸಮಯದೊಳಗೆ ಮುಂದೆ ಪಾಂಡವರು ಅಳದು ಹೋದ್ರು.
ಹೌದಾ?
ಇಸ್ಲಾಂ ಧರ್ಮದವರು ಆಳ್ಕಿ ಬತ್ತು. ಆ ಇಸ್ಲಾಂ ಧರ್ಮದವರು ಆಳ್ಕಿ ಒಳಗೆ ಎಲ್ಲಿ ಹೋದು ಅಂತ ಕೇಳಿದ್ರ ಈ ಹಳ್ಳಿ ಹನುಮರ ನಾಡು ಡಿಳ್ಳಿ ಭಾಷೆನ ಪಟ್ಟಣದೊಳಗೆ ಒಡ್ಡಿವಾಲಿಗೆ ಶಿವಸ್ಥಾನ ಹೋಗಿ ಮುಚ್ಚಿ ಕುತ್ತು ತಂಗಿ ಅಲ್ಲಿ ಮುಂದೆ ಅಲ್ಲಿದಿಂದ ತಂದಾರ ತಿಳ್ಕೊಂಡು ಹಿಂದೆ ನಮ್ಮ ಹಿಂಗ ಹಿರಿಯರ ವಾಡಿಕೆನೂ ಇತ್ತು, ಲೇಖ ಆಧಾರನೂ ನಮಗೆ ಅದಾವ
ಹೌದೌದು. ಹೌದೌದು.
ಅತ್ ಹೇಳ.
ಇಟ್ಟು ನಮಗೈತಿ. ಈ ಏಳು ತಲೆ ಹಿಡ್ಕೊಂಡಲ್ಲ ಅವಾಗ ಉಂಡಾಡು ಪದ್ಮಗೊಂಡ ಆ ಆ ಗಂಧ ರಾಕ್ಷಸನ ಸಂಹಾರ ಮಾಡಿ ಅಲ್ಲೇ ಭಾವನ ಬಿರುದಾವಳಿಗಳು ಡೊಳ್ಳ ಪಿಳ್ಳ ಎಲ್ಲ ತಯಾರಿ ಮಾಡಿಬಿಟ್ಟಾನು.
ಹೌದಾ?
ಇನ್ನು ನಿಮಗೊಂದು ನಾವು ವಿಷಯ ಏನು ಕೇಳೋದದ, ಏಳು ಯುಗದಾಗ ಅಮೋಘ ಸಿದ್ಧ ಏಳು ಅವತಾರ ತೊಟ್ಟನಂತ ಹೇಳ್ತಾರೆ.
ಏನ್ರಿಪ್ಪ? ಹೌದು.
ಈ ಸತ್ ನಿಮ್ಮೆಲ್ಲ ಹಿರಿಯರಿಗೆ ಗೊತ್ತ.
ಹೌದು.
ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ ತಿಳ್ಕೊಂಡು ಹಿಂಗೆ ಶ್ರುತಿ ಸಾರ್ತದ. ನೀವು ಏಳು ಯುಗ ತಿಳ್ಕೊಂಡು ಬುಕ್ನ್ಯಾಗ ಬರ್ದಿರಿ.
ಹೌದು.
ಮತ್ತ ಏಳು ಯುಗ ಅಮೋಘ ಸಿದ್ಧನ ಕಾಲದೊಳಗೆ ಇದ್ದು, ಮತ್ತ ಅವ ಐಕ್ಯಾದ ಕೂಡಲೇ ಅವು ಮೂರುಗ ಹೋದವು.
ಹೌದು. ಹೌದು.
ಯಾಕಂತ ಕೇಳಿದ್ರ ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ ತಿಳ್ಕೊಂಡು ನಾಲ್ಕು ಯುಗ ಅದಾವ, ನೀವು ಏಳು ಯುಗ ಅಂತೀರಿ.
ಹೌದಾ?
ಏಳುಗನು ಅಲ್ಲ, ನೀವು ಎಂತ ಒಂದು ಹತ್ತು ಬುಕ್ಕ ಮಾಡಿಕೆ ಇಪ್ಪತ್ತು ಯುಗನು ನೀವು ಮುಂದ ನಿಮಗೊಂದು ಮಾತೇನು ಕೇಳೋದದ, ನಾಲ್ಕು ಯುಗ ಅಂದಿರ್ ನೋಡು, ಆ ನಾಲ್ಕು ಯುಗ ಸದ್ಯ ಪ್ರಚಲಿತ ಅದಾವ, ಇನ್ನ ಮೂರು ಯುಗ ಎಲ್ಲಿಗೆ ಹೋದು?
ಹಾ ಏನ್ರಿಪ್ಪ? ಹೌದಾ?
ಇಂತಲೇ ಹೋಗ್ಯಾವ, ಇಂತಲೇ ಕಳೆದವತ್ತಂದ್ರ ಗಬಸಾವಳಿಗೆ ರೇವಣ ಸಿದ್ದದ್ದು ಒಪ್ಪಿಗೆ ಅದೀವತ್ತ.
ಅಡ
ಇಡಬಾರ್ದು ಸಲ
ಸುಳ್ಳೆ ಮಾತಾಡೋದಿಲ್ಲ.
ಆತ ಅಂಜಿಸ್ತಾರ, ರಾತ್ರಿ ಬಾರದಾಗ ಕಳ್ಸ್ಯಾರತ್ತ ನಮ್ ನಮ್ ನಮ್ಮ ಮೇಳದವ್ರಿಗೆ ತಲೆ ಕಟ್ಟಿವ್ರು.
ನಾ
ಹಾ
ಅವಿ ಒಂದು ಮಾತು ಹೇಳ್ತೀನಿ, ರಾತ್ರಿ ಬಾರದಾಗ ಅಂಜಿ ಓಡಿ ಹೋಗೋರು ಯಾರು? ಕಳ್ಳರು, ಸುಳ್ರು, ದರೋಡೆಕೋರರು.
ಹೌದ್.
ನಾವು ನೀವು ಹಾಡಿಕೆ ಮಾಡ್ಲಿಕ್ಕೆ ಬಂದಿರ್ತೇವೆ, ಆ ನಿಮ್ಮ ಜೋಡಿ ಬಿಟ್ಟಿಗೆ ಓಡಿ ಹೋಗ್ತೀವಿ. ಆಟ ಮಳ್ಳಿ ಇರ್ತಾರ ನಿನ್ನ ಮಗ್ಲನ್ ಮೇಳಿನವರು.
ಹೌದಾ?
ಹೌದಾ? ಇವ್ರ ಮೇಲೆ ಓಡಿ ಹೋಗ್ಯವ.
ಮಾತ ಹಿತ ಇರಬೇಕು, ಮಿತ ಇರಬೇಕು.
ಹೇಳಿದಕ್ಕದು ಜನಕ್ಕೆ ಪಟಾಸ್ಬೇಕು.
ಇನ್ನೊಂದು ಮಾತ, ಅತ್ತಿ ಶ್ರೇಷ್ಠ ಸೊಸೆ ಶ್ರೇಷ್ಠ ತಿಳ್ಕೊಂಡು ಅವ್ರ ವಿಷಯ ಇಟ್ಟಾರ.
ಏನ್ರಿಪ್ಪ?
ಹಾ
ತಾಯಿ ವಿಷಯ ಬಳಸಬೇಡ ತಂಗಿ ಅಂದ ಕೂಡಲೇ ರೇವಣ ಸಿದ್ಧ ಮಾಸ್ತರ್ ನಿಮಗೆ ಏನ್ರ ತಲೆಯಾಗ ಬುದ್ಧಿ ಅದಿಲ್ಲ ಅಂದಳವಿ.
ಹೌದಾ?
ಯವ್ವ, ನನ್ನ ತಲೆಯಾಗ ಬುದ್ಧಿ ಕಮ್ಮಾಗ್ಯದ, ನಿನ್ನ ಮಗಳು ಬಂದೆ ನನಗೆ ಹಿಚಕಲ್ಕತ್ತ ಕಿವಿ.
ಸರ ಅವರಿಗೆ ಯಾರು ಮಾತಾಡ್ಬೇಕು ಅನ್ನೋದು ಸುಧಾರಿಸೋದು, ಮತ್ತೆ ನಮಗೆ ಆಟ ಹಿಡಿತಾರೆ ಇವರು. ನಾ ಬಾಲಿ ಕೂತ್ ನೋಡೋಗಿತ್ತೀನಿ ಗಾಡ್ಯಾಗ ಪಾಪ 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 ಮಾಡಾಗಿತ್ತೀರಿ ನೀವೇ ಅದು ವಿಷಯ ಬೆಳೆಸಲಾರ ಬಿಟ್ಟಕ್ಕ.
ಹಾ
ಎಟ್ರ ಶಾಣೆಗಿರಿ ಏನು ಸುದ್ದಿ ಇರ್ಲಿ. ಹಾ, ಮಾತು ಸಾಕು ಅಡ್ಕಿ ಮಾತೇ ನಾನು ಗೊಳ್ಳ ಸುಳ್ಳು ಮಾತಾಡತ್ತೀರಣ್ಣ.
ಅದಕ್ಕೆ ಇನ್ನ ವಿಷಯ ಇರಲಿ ಇರಲಿ ವಿಷಯ ಇನ್ನೂ ಬೆಳೆಸ್ತಿದ್ದೆವು. ಕಮಿಟಿ ಹಿರಿಯರು ಅಲ್ಪ ಸ್ವಲ್ಪ ಅಂತ ಹೇಳ್ಯಾರ, ಅವರಿಗೂ ಕೂಡ ಈಗ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲಂದ. ಯಾಕಂತ ಕೇಳಿದ್ರೆ ಅತಿ ವಿಷಯ ನಾವು ಮಾತಾಡ್ತಿದ್ದೆವು, ಹದಿನೆಂಟು ಹಾಲು ಮತ್ತು ರಾಮಾಯಣ ಮಹಾಭಾರತ ಹಿಡ್ಕೊಂಡು ಮಾತಾಡ್ತಿದ್ದೆವು. ಏನೋ ಪದ ಹಾಡಲಕತ್ತಾರ, ಅವರ ಅಪೇಕ್ಷೆನೂ ಮೀರೋದು ಬೇಡ. ಯಥಾ ಪ್ರಕಾರ ನಾಲ್ಕು ನುಡಿ ಚಾಲಂದ ನಮ್ಮ ಜೊತೆಯಲ್ಲಿದ್ದಿರ್ತಕ್ಕಂಥ ಅವಿಗೆ ಚಾನ್ಸ್ ಶಾಂತತೆ ಕಾಪಾಡಬೇಕು ತಗೊಂಡು ಸಬಕ್ ಮತ್ತೊಮ್ಮೆ.
ಹೌದೌದೌದೌದು.